ಬೀದರ್ ನಗರದ ಪ್ರತಿಷ್ಠಿತ ಶುಭಂ ನ್ಯೂರೋ ಸೆಂಟರ್ನಲ್ಲಿ ವಿಶ್ವ ಮೆದುಳಿನ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ನರರೋಗ ತಜ್ಞರಾದ ಡಾಕ್ಟರ್ ಮನಿಷಾ ಕುಲಕರ್ಣಿರವರು ಮೆದುಳಿನ ಆರೈಕೆಯ ಬಗ್ಗೆ ಮಾಹಿತಿ ನೀಡಿದರು. ವಿಶೇಷ ಅತಿಥಿಯಾಗಿ ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆಯ ಎಂಡಿ ಭೀಮರಾವ್ ಅಪರಂಜಿ ಭಾಗವಹಿಸಿ ಈ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಗುಣಮುಖರಾಗಿ ಆದ ಅನುಭವದ ಮಾತುಗಳ ಮೂಲಕ ಮತ್ತು ಮೆದುಳಿನ ಬಗ್ಗೆ ಹೇಗೆ ನಾವು ಕಾಳಜಿ ವಹಿಸಬೇಕು ಎಂದು ತಿಳಿಸಿದರು.
ದೇಹದ ಸರ್ವ ಅಂಗಗಳ ಚಲನವಲನಗಳಿಗೆಲ್ಲ ಮೂಲವಾಗಿರ್ತಕ್ಕಂಥ ಕಂಟ್ರೋಲ್, ನಿಯಂತ್ರಣ ಮಾಡತಕ್ಕಂಥದ್ದು ಯಾವುದು ಅಂತ ಕೇಳಿದ್ರೆ ಅದೇ ನಮ್ಮ ಮೆದುಳು. ಆ ಮೆದುಳು ಕಾರ್ಯವನ್ನು ನಿರ್ವಹಿಸಲಿಲ್ಲದ್ರೆ ಉಳಿದ ಎಲ್ಲ ಅಂಗಗಳಿಗೂ ಯಾವ ಪ್ರಯೋಜನವೂ ಇಲ್ಲ. ಅದಕ್ಕೆ ಆ ಒಂದು ದಿಶೆಯಲ್ಲಿ ಇವತ್ತು ಡಾಕ್ಟರ್ ಅವರು ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ದಿನ ಇದು ಅವ್ರಿಗಾಗಿ ಅಲ್ಲ, ನಿಜವಾಗ್ಲೂ ನಮಗಾಗಿ. ಅದಕ್ಕೆ ನಮಗೆ ಯಾವಾಗಲೇ ನಮಗೆ ಅದರದ್ದು ಪರಿಜ್ಞಾನ ಉಂಟಾಗ್ತದೆ ಕೇಳಿದ್ರೆ ಅನಾರೋಗ್ಯ ಉಂಟಾದಾಗಲೇ. ಆರೋಗ್ಯವಾದಾಗ ನಮಗೆ ನಾವು ಡಾಕ್ಟರ್ ಹತ್ರ ಬರೋದಿಲ್ಲ, ಆಸ್ಪತ್ರೆಯನ್ನೂ ನೋಡೋದಿಲ್ಲ ನಾವು. ಯಾಕಂದ್ರೆ ನಾವು ಆರಾಮಾಗಿರ್ತೀವಲ್ಲ. ಯಾವತ್ತು ನಮ್ಮ ದೇಹಕ್ಕೆ ಅನಾರೋಗ್ಯ ಉಂಟಾಗ್ತದೋ ಆಗ ಆರೋಗ್ಯದ ಮಹತ್ವ ಗೊತ್ತಾಗ್ತದೆ. ಅದಕ್ಕೆ ಇವತ್ತು ಡಾಕ್ಟರ್ ನಮಗೆ ಒಂದು ಮೆಸೇಜನ್ನು ಕೊಟ್ಟಿದ್ದಾರೆ. ಆ ಅನಾರೋಗ್ಯ ಆಗೋಕ್ಕಿಂತ ಪೂರ್ವದಲ್ಲೇ ನಾವು ಪ್ರಿವೆಂಟಿವ್ ಅಂತ ಏನು ಹೇಳ್ತಾರೆ, ಆಗದ ಹಾಗೆ ಯಾವ ರೀತಿ ಮುನ್ನೆಚ್ಚರಿಕೆಯನ್ನು ವಹಿಸ್ಕೋಬೇಕು ನಾವು ಅಂತಕ್ಕಂಥದ್ರ ಬಗ್ಗೆ ತುಂಬ ಮಾರ್ಮಿಕವಾದ ಒಂದೇ ಮಾತಿನಲ್ಲಿ ಹೇಳಿದ್ದಾರೆ ಅವರು. ಆದರೆ ಪುನಃ ಪುನಃ ನಾವು ಬಂದುಬಿಟ್ಟು ಇಲ್ಲಿ ವೈದ್ಯಕೀಯ ಚಿಕಿತ್ಸೆಯನ್ನು ಪಡೆದುಕೊಂಡು ಡಾಕ್ಟರ್ ಹತ್ರ ಚೆಕಪ್ ಮಾಡಿಸ್ಕೊಂಡು ಮುಂದೆ ಆಗದಂಗೆ ಅವುಗಳನ್ನು ಯಾವ ರೀತಿ ನಾವು ಮಾಡ್ಕೋಬೇಕಂತ. ನಂದೇ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ನನಗೆ ಪ್ಯಾರಲೈಸಿಸ್ ಸ್ಟ್ರೋಕ್ ಆಗಿ ಡಾಕ್ಟರ್ ಹತ್ರ ನಾನು ಫಸ್ಟ್ ಇಲ್ಲಿ ಇದೇ ಆಸ್ಪತ್ರೆಗೆ ಬಂದೆ. ನಾನು ಇಮಿಡಿಯೇಟ್ ಬಂದ ತಕ್ಷಣ ಆ ಡಾಕ್ಟರ್ ನನಗೆ ಒಂದು ನಿಮಿಷ ಕೂಡ ಅವರು ತಡ ಮಾಡದೆ ಇಮಿಡಿಯೇಟ್ ಆ ಸ್ಕ್ಯಾನ್ ಮಾಡಿಸ್ಕೊಂಡ್ಬಂದ್ಬಿಡಿ ಸರ್ ಅಂತ. ಸ್ಕ್ಯಾನ್ ಮಾಡಿಸ್ಕೊಂಡ್ಬಂದ ತಕ್ಷಣ ಅದನ್ನು ನೋಡಿ ನನಗೆ ಚಿಕಿತ್ಸೆಯನ್ನು ಕೊಟ್ಟು ಸಂಪೂರ್ಣವಾಗಿ ಗುಣಮುಖನಾಗಲಿಕ್ಕೆ ಪ್ರಾರಂಭ ಮಾಡಿ. ಇಲ್ಲಿಂದ ನನಗೆ ಬಹುಶಃ ನಮ್ಮ ಮನೆಯಿಂದ ಬರ್ಬೇಕಾದ್ರೆ ಅನ್ಕೊಂಡ್ಬಂದಿದ್ದೆ, ಅಯ್ಯೋ ಈ ಕೈನೇ ಹೊರಟ ಎಡಗೈ ನನಗೆ ಬಹುಶಃ ಆಗ್ಲಿಕ್ಕಿಲ್ವೇನೋ ಇನ್ನು ಅನ್ನತಕ್ಕಂಥ ಭಾವನೆಯಿಂದ ಬಂದೆ. ಆದರೆ ಇಲ್ಲಿ ಬಂದ ಮೇಲೆ ನನಗೆ ಡಾಕ್ಟರ್ ಅದನ್ನು ನೋಡ್ಬಿಟ್ಟು ಅಡ್ಮಿಟ್ ಮಾಡಿದ್ಮೇಲೆ ಇಲ್ಲಿ ಎರಡು ಪ್ರಮುಖವಾದ ಅಂಶಗಳನ್ನು ಈ ಒಂದು ಆಸ್ಪತ್ರೆಯಲ್ಲಿ ನಾನು ಕಂಡಿದ್ದನ್ನು ಸ್ಪಷ್ಟವಾಗಿ ತಮ್ಮೆದುರಿಗೆ ನಿವೇದನೆ ಮಾಡ್ಕೊಂಡು ಬರ್ತೀನಿ. ಮೊದಲು ನಾನು ಬಂದು ಇಲ್ಲಿ ಅಡ್ಮಿಟ್ ಆದ ತಕ್ಷಣ ಡಾಕ್ಟರ್ ಅದನ್ನು ನೋಡಿಬಿಟ್ಟು ನನಗೆ ಏನೋ ನಿಮ್ಗಾಗಿದೆ, ತೊಂದರೆ ಆಗಿದೆ ಅಲ್ಲ, ಏನೂ ಆಗಿಲ್ಲ ರೀ ಪ್ರಜುರೆ, ನಿಮ್ಗೆ ಏನಾಗಿದೆ, ಆರಾಮಾಗಿದ್ದಾರೆ, ಏನೇನು ತೊಂದರೆ ಇಲ್ಲ, ಇವರು 2 ದಿವಸ ಮೆಡಿಸಿನ್ ಕೊಡ್ತೀನಿ ರೀ. ನೋಡಿ ಒಂದು ಮಾತು. ಆನಂತರ ಔಷಧಿಗಳು ಒಂದು ರೀತಿ ನಮಗೆ ದೇಹದ ಮೇಲೆ ನಮ್ಮ ಆರೋಗ್ಯವನ್ನು ಕಾಪಾಡಲಿಕ್ಕೆ ಕಾರಣವಾದರೆ, ಇನ್ನೊಂದು ಒಂದು ವೈದ್ಯರ ಮಾತುಗಳು. ಅವರು ಪ್ರತಿ ಸಾರಿ ನನ್ನ ಹತ್ರ ಹೋಗಿ ಬರ್ಬೇಕಾದ್ರೆ ಚೆಕಪ್ ಮಾಡ್ಕೋಬೇಕಾದ್ರೆ ಅವ್ರು ಬರ್ಬೇಕಾದ್ರೆ ನಾನು ನೋಡ್ಬಿಟ್ಟು ಎಂದೆಂದವರು ನೀವು ಅನಾರೋಗ್ಯವಾಗಿದ್ದಾರಲ್ಲ ಅಪ್ಪ ಏನ್ರಿ ಫೈನ್ ಫಸ್ಟ್ ಕ್ಲಾಸ್ ಆಗಿದ್ದಾರೆ, ಚೆನ್ನಾಗಿದ್ದಾರೆ. ಏನು.